ನಮಸ್ಕಾರ ಗೆಳೆಯರೇ. ಗೆಳೆಯರೇ, ಈ ಪ್ರಪಂಚದಲ್ಲಿ ಮನುಷ್ಯನಿಗಿಂತ ದೊಡ್ಡ ಕ್ರೂರ ಜಂತು, ಮನುಷ್ಯನಿಗಿಂತ ದೊಡ್ಡ ಅಪಾಯಕಾರಿ ಜೀವಿ ಇನ್ನೊಂದು ಇಲ್ಲ ಎನ್ನುವುದು ಸತ್ಯ. ಏಕೆಂದರೆ ಒಂದು ಘನಘೋರ ಘಟನೆ ನಡೆದಿದೆ. ಈ ಘಟನೆ hyderabadನ meerpet ತಾಲೂಕಿನ ಜಿಲ್ಲೆಲ್ಲಾಗೂಡದಲ್ಲಿ ಈ ಭಯಂಕರ ಕೊಲೆ ಘಟನೆ ನಡೆದಿದೆ. ಗಂಡ ತನ್ನ ಹೆಂಡತಿಯನ್ನು ಕೊಂದು ಆಕೆಯ ದೇಹವನ್ನು ಸಾವಿರಕ್ಕಿಂತ ಹೆಚ್ಚಿನ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಕಡಿದು ಆ ತುಂಡುಗಳನ್ನು ಬೇಳೆ ಅಥವಾ ರಸಂ ಮಾಡುವ ಕುಕ್ಕರ್ನಲ್ಲಿ ಬೇಯಿಸಿ ನಂತರ ಆ ತುಂಡುಗಳನ್ನು ಒಣಗಿಸಿ ಭಾರವಾದ ವಸ್ತುವಿನಿಂದ ಜಜ್ಜಿ ಪುಡಿ ಮಾಡಿ ಆ ಪುಡಿಯನ್ನು ನೀರಿನ ಕೆರೆಗೆ ಎಸೆದಿರುವ ಘಟನೆ hyderabadನ meerpetನಲ್ಲಿ ಬೆಳಕಿಗೆ ಬಂದಿದೆ. ಗೆಳೆಯರೇ, ಈ ಕೊಲೆಯ ಆರೋಪಿಯ ಹೆಸರು gurumurthy. ಇವರು ಡಿ ಆರ್ ಡಿ ಒನಲ್ಲಿ ಕಾಂಟ್ರಾಕ್ಟ್ ಮೇಲೆ ಭದ್ರತಾ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಿದ್ದರು. ಇವರ ಪತ್ನಿ ಅಂದರೆ ಕೊಲೆಯಾದ ಮಹಿಳೆ venkatmadhavi. ಇವರ ವಯಸ್ಸು ಮೂವತ್ತೈದು ವರ್ಷ. ಗೆಳೆಯರೇ, gurumurthy ಮೂಲತಃ ಆಂಧ್ರ ಪ್ರದೇಶದ ಪ್ರಕಾಶಂ ಜಿಲ್ಲೆಯವರು. ಈ gurumurthy ಸಂಕ್ಷಿಪ್ತವಾಗಿ ಸೇನೆಯಲ್ಲಿ ಕೆಲಸ ಮಾಡಿದವರು ಮತ್ತು ಪ್ರೆಸೆಂಟ್ ಕಾಂಚನ್ ಬಾಗ್ನಲ್ಲಿ ಡಿ ಆರ್ ಡಿ ಒನಲ್ಲಿ ಭದ್ರತಾ ಸಿಬ್ಬಂದಿಯಾಗಿ ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡುತ್ತಿರುವ ವ್ಯಕ್ತಿ. ಈ gurumurthy ಸುಖ ಸಂತೋಷದಿಂದ ಕುಟುಂಬ ನಿರ್ವಹಣೆ ಮತ್ತು ಹೆಂಡತಿ ಮಕ್ಕಳ ಜೊತೆಯಲ್ಲಿ ಸಂತೋಷಕರವಾದ ಜೀವನವನ್ನು ನಡೆಸುತ್ತಿದ್ದರು. ಆದರೆ ಕೆಲವು ದಿನಗಳಿಂದ ದಂಪತಿಗಳು ಆಗಾಗ ಜಗಳವಾಡುತ್ತಿದ್ದರು. ಏಕೆಂದರೆ gurumurthyಗೆ ಹೆಂಡತಿಯ ಮೇಲೆ ಅನುಮಾನ ಮೂಡಿದ್ದ ಕಾರಣ ಆಗಾಗ ಜಗಳಗಳು ಆಡ್ತಿದ್ವು ಅಂತೇಳಿ ಸ್ಥಳೀಯರು ಹೇಳ್ತಿದ್ದಾರೆ. ಈ ದಂಪತಿಗಳು ತಮ್ಮ ಇಬ್ಬರ ಮಕ್ಕಳೊಂದಿಗೆ meerpetನ ನ್ಯೂ ವೆಂಕಟೇಶ್ವರ ನಗರ ಕಾಲೋನಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ದರು. ಏನಾಯ್ತು ಏನೋ ಗೊತ್ತಿಲ್ಲ, ಜನವರಿ ಹದಿನೆಂಟರಂದು ಮಾಧವಿ ಮನೆಯಿಂದ ನಾಪತ್ತೆಯಾಗಿದ್ದಾಳೆ ಎಂದು gurumurthy ಮಾಧವಿಯವರ ಕುಟುಂಬ ಸದಸ್ಯರಿಗೆ ಮಾಹಿತಿ ತಿಳಿಸಿದ. ಮಾಧವಿಯವರ ಕುಟುಂಬಸ್ಥರು ಕೂಡಲೇ meerpet ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸನ್ನು ರಿಜಿಸ್ಟರ್ ಮಾಡಿಸ್ತಾರೆ. ಈ ಕೇಸ್ ರಿಜಿಸ್ಟರ್ ಮಾಡಿಸಲು gurumurthy ಕೂಡ ತನ್ನ ಅತ್ತೆಯೊಂದಿಗೆ ಪೊಲೀಸ್ ಠಾಣೆಗೆ ಬಂದರು ಮತ್ತು ನಿಜವಾಗಿಯೂ ತನ್ನ ಪತ್ನಿ ನಾಪತ್ತೆಯಾಗಿದ್ದಾಳೆ ಎನ್ನುವ ರೀತಿ ನಟನೆ ಮಾಡಿ ಕೇಸ್ ರಿಜಿಸ್ಟರ್ ಕೂಡ ಮಾಡಿಸ್ತಾರೆ. ಹಾಗೆಯೇ ಮಾಧವಿಯ ಹುಡುಕಾಟದಲ್ಲಿ ಪೊಲೀಸರಿಗೆ ಬೆಂಬಲವನ್ನು ಕೂಡ ಈ gurumurthy ನೀಡ್ತಾನೆ. ಕೇಸ್ ರಿಜಿಸ್ಟರ್ ಮಾಡಿಸಿಕೊಂಡ ಪೊಲೀಸರು ತನಿಖೆ ಕೈಗೆತ್ತಿಕೊಳ್ತಾರೆ. ಪೊಲೀಸರು gurumurthyಯ ಮನೆಯ ಸುತ್ತಮುತ್ತ ಇರುವ ಸಿಸಿಟಿವಿ ಫುಟೇಜ್ಗಳನ್ನು ಚೆಕ್ ಮಾಡಿದಾಗ ತಿಳಿದು ಬಂದಿದ್ದೇನೆಂದ್ರೆ, ಮಾಧವಿ ಹತ್ಯೆಯಾದ ದಿನದಿಂದ ಮನೆಯಿಂದ ಹೊರಗಡೆಗೆ ಬಂದಿಲ್ಲ. ಆಗ ಅನುಮಾನದ ಮೇಲೆ ಪೊಲೀಸರು gurumurthyಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸ್ತಾರೆ. ಆಗ gurumurthy ನನಗೇನು ಗೊತ್ತಿಲ್ಲ ಅಂತೆಲ್ಲ ಉತ್ತರ ನೀಡ್ತಾನೆ. ಆದರೆ ಪೊಲೀಸರು ತಮ್ಮ ಸ್ಟೈಲಲ್ಲಿ ವಿಚಾರಣೆ ಮಾಡಿದಾಗ ತಾನೇ ಕೊಲೆ ಮಾಡಿದ್ದಾಗಿ ಒಪ್ಪಿಕೊಳ್ತಾನೆ. ನಂತರ ಸ್ಥಳಕ್ಕೆ meerpet ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕೊಲೆ ಕೇಸ್ ದಾಖಲು ಮಾಡಿಕೊಂಡು gurumurthyಯನ್ನು ವಶಕ್ಕೆ ಪಡೆಯಲಾಗುತ್ತದೆ. ಇನ್ನು ಮುಂದಿನ ತನಿಖೆಯನ್ನು ಕೂಡ ಶುರು ಮಾಡಿಕೊಳ್ತಾರೆ ಪೊಲೀಸರು. ಗೆಳೆಯರೇ, ಈ ಕೊಲೆಯ ಘಟನೆಯಿಂದ ಸಮಾಜ ಯಾವ ಕಡೆ ಹೋಗ್ತಿದೆ ಎನ್ನುವುದರ ಬಗ್ಗೆ ನಾವೆಲ್ಲ ಚಿಂತಿಸಬೇಕು. ಹಾಗೆ ಈ ಕೃತ್ಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಗೆಳೆಯರೆ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ.